ವೀಕ್ಷಕರೇ, ಕುಂಭರಾಶಿಯವರಿಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೆಂಗ್ ಮಾಡ್ಕೋಬೇಕು ಅಂದ್ರೆ, ಹಣಕಾಸಿನಲ್ಲಿ ವಿವಾದ ಇದೆ, ಯಾವುದೋ ದುಡ್ಡು ಬರ್ತಾ ಇದೆ, ಯಾವುದೋ ಆಸ್ತಿಗೆ ಸಂಬಂಧಪಟ್ಟಂತ ವಿವಾದ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಜನಗಳಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಈ ಒಂದು ಸಮಸ್ಯೆಗಳಿಗೆ ಏನು ಒಂದು ಸುಲಭವಾಗಿ ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್. ಜೊತೆಗೆ ಜೀವನದಲ್ಲಿ ಅತಿ ಚಿಂತೆಗಳು, ನಿರಾಶೆಗಳು, ಹತಾಶೆಗಳು, ಬರೀ ಸೋಲು ಅನುಭವಿಸ್ತಾ ಇದ್ರೆ ಇದಕ್ಕೇನ್ ಪರಿಹಾರ ಮಾಡ್ಕೋಬೇಕು ಸುಲಭವಾಗಿ ಅನ್ನುವಂಥದ್ದು ಮತ್ತೊಂದು ವಿಷಯ. ಮತ್ತೆ ಈ ಬಂಧು ಬಳಗದಲ್ಲಂತೂ ಸುಮ್ ಸುಮ್ನೆ ಕಿರಿಕಿರಿ ಇರುತ್ತೆ, ಸುಮ್ ಸುಮ್ನೆ ಮನಸ್ತಾಪ ಇರುತ್ತೆ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ದೊಡ್ಡ ಸಮಸ್ಯೆಗಳಾಗಿರುತ್ತೆ. ಇದಕ್ಕೆ ಜ್ಯೋತಿಷ್ಯದಲ್ಲಿ ಏನ್ ಪರಿಹಾರ ಇದೆ ಅನ್ನುವಂತಹ ಸರಳವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಆಗ್ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಕುಂಭರಾಶಿ ಕುಂಭ ಲಗ್ನದವರು ಅಂತಂದ್ರೆ ಸಾಮಾನ್ಯವಾಗಿ ಈ ವ್ಯಕ್ತಿಗಳು ಅಂದ್ರೆ ಸ್ತ್ರೀಯರೇ ಇರ್ಬೋದು, ಪುರುಷರಿರ್ಬೋದು, ಗಂಭೀರ ಸ್ವಭಾವವುಳ್ಳಂತವರು, ಬಹಳಷ್ಟು ಬುದ್ಧಿ ಒಂದು ಬುದ್ಧಿವಂತರು, ಬುದ್ಧಿ ಬಲ್ಲವರು, ಸಾಕಷ್ಟು ಸಮಾಜದ ಪರಿಜ್ಞಾನ ಇರತಕ್ಕಂತಹ ವ್ಯಕ್ತಿತ್ವ. ಇವನು ಸ್ವಂತ ಪ್ರಯತ್ನದಿಂದಲೇ ಉನ್ನತವಾಗಿರತಕ್ಕಂಥ ಸಾಧನೆಯನ್ನ ಮಾಡ್ತಕ್ಕಂಥವ್ರು. ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದಲ್ಲ, ನಿಮ್ಮ ಶಕ್ತಿಯೇ ನಿಮಗೆ ಬಲ, ನಿಮ್ಮ ಒಂದು ಪ್ರಯತ್ನದ ಮೇಲೆಯೇ ನೀವು ಅವಲಂಬಿತರಾಗಿರ್ತಕ್ಕಂಥದ್ದು. ಸಮಾಜಕ್ಕೆ ತುಂಬಾ ಉಪಯೋಗವಾಗ್ತಕ್ಕಂಥ ಕೆಲಸಗಳನ್ನ, ಉಪಯೋಗಗಳನ್ನ ನೀವು ಮಾಡಿರ್ತಕ್ಕಂಥದ್ದು. ಇನ್ನು ಕುಂಭರಾಶಿಯ ಜಾತಕರು ಸುಲಭವಾಗಿ ಎಲ್ಲ ಪರಿಹಾರಗಳಿಗೆ ಈ ಯಾವ ರೀತಿ ಒಂದು ಸುಲಭ ಪರಿಹಾರಗಳನ್ನು ಮಾಡ್ಕೋಬೇಕು ಈ ವಿಚಾರದಲ್ಲಿ ಅನ್ನುವಂಥದ್ರ ಬಗ್ಗೆ ಆ, ತಿಳಿಸೋಣ. ಇದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡಿ. ವೀಕ್ಷಕರೇ, ಮೊದಲನೇ ವಿಚಾರ ಈ ಹಣ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತ ಗೊಂದಲಗಳು. ಯಾವುದೋ ಒಂದು ಬಂಧುತ್ವದಲ್ಲಿ ಪಿತ್ರಾರ್ಜಿತ ಆಸ್ತಿ ಬರಬೇಕಾಗಿದೆ, ಬಂದಿರಲ್ಲ, ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಕೊಟ್ಟಿರೋದಿಲ್ಲ, ಅಥವಾ ಯಾವುದೋ ಒಂದು ಸೈಟ್ ಕೊಂಡಿರ್ತೀರಿ, ಅದರಿಂದ ಏನೋ ಒಂದು ವಿವಾದ ಆಗಿರುತ್ತೆ, ಕಿರುಕುಳ ಆಗಿರುತ್ತೆ, ನೆರೆಹೊರೆಯವರಿಂದ ಕಿರಿಕಿರಿ ಆಗುತ್ತೆ, ಬಹಳಷ್ಟು ಜೀವನದಲ್ಲಿ ಇದರಿಂದ ಕಷ್ಟ ಆಗುತ್ತೆ, ಚಿಂತೆ ಆಗಿರುತ್ತೆ. ಇದಕ್ಕೆ ಯಾವ ಒಂದು ಸುಲಭ ಪರಿಹಾರವನ್ನ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ನೋಡೋಣ. ನೋಡಿ, ಇಂತಹ ಸಮಸ್ಯೆಗಳು ಎದುರಾದಾಗ, ಇಂತಹ ಸಮಸ್ಯೆಗಳು ಬಂದಾಗ ಕೆಲವೊಂದು ದಾನ ಧರ್ಮಾದಿಗಳನ್ನ ಮಾಡುವಂಥದ್ದು, ಪುಣ್ಯದ ಕಾರ್ಯಗಳನ್ನ ಮಾಡುವಂಥದ್ದು, ಸತ್ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು, ಅತಿಥಿಗಳನ್ನ ಗೌರವಿಸುವಂಥದ್ದು, ಹಿರಿಯರನ್ನ ಗೌರವಿಸುವಂಥದ್ದು, ಜೊತೆಗೆ ಮನೆಗೆ ಯಾರಾದ್ರೂ ಬಂದ್ರು ಅಂತಂದ್ರೆ ಅವರಿಗೆ ಭೋಜನವನ್ನ ನೀಡ್ತಕ್ಕಂಥದ್ದು. ಮನೆಗೆ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಭೋಜನವನ್ನ ನೀಡದೆ ಹಾಗೆ ಕಳಿಸಬಾರದು. ಜೊತೆಗೆ ಗುರುಮಂತ್ರವನ್ನ ಜಪ ಮಾಡ್ತಕ್ಕಂಥದ್ರಿಂದ, ನೋಡಿ, ಗುರುವಿನ ಅನುಗ್ರಹ ಬೇಕು. ಗುರುವಿನ ಜಪ ಮಾಡ್ತಕ್ಕಂಥದ್ರಿಂದ, ಗುರುಮಂತ್ರವನ್ನ ಜಪ ಮಾಡ್ತಕ್ಕಂಥದ್ರಿಂದ ಸಮಸ್ಯೆಗಳು ಸರಿ ಆಗುವಂಥದ್ದು.
ಯಾವಾಗಲೂ ಪರೋಪಕಾರ ಮನೋಭಾವನೆಯನ್ನು ಹೊಂದಿರತಕ್ಕಂಥದ್ದು. ಈ ಪುಣ್ಯದ ಸತ್ಕಾರ್ಯದಿಂದಲೇ ನಿಮಗೆ ಒಂದು ಈ ಆಸ್ತಿಯ ವಿವಾದಗಳು ಅಥವಾ ಪಿತ್ರಾರ್ಜಿತದಿಂದ ಬಂದು ಬರುವಂತಹ ಆಸ್ತಿಯ ವಿವಾದಗಳು ಬಗೆಹರಿತಕ್ಕಂಥದ್ದು, ನಿಮ್ಮ ಮೇಲೆ ಕರುಣೆ, ಕನಿಕರ, ಪ್ರೀತಿ, ವಾತ್ಸಲ್ಯ ಉದಯ ಆಗುವಂಥದ್ದು, ಗುರುವಿನ ಆರಾಧನೆ, ಗುರುವಿನ ಅನುಗ್ರಹವನ್ನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ಇಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಎರಡನೇ ವಿಚಾರ, ಜೀವನದಲ್ಲಿ ಸದಾ ಚಿಂತೆ ಇರುತ್ತೆ. ಈ ಕುಂಭರಾಶಿ ಕುಂಭ ಲಗ್ನದ ಜಾತಕರು ಜೀವನದಲ್ಲಿ ಸದಾ ಚಿಂತೆ, ಹತಾಶೆ, ನಿರಾಶೆ ಪರಿಸ್ಥಿತಿಗಳನ್ನ ಆ ಎದುರಿಸುವಂತಹ ಸನ್ನಿವೇಶಗಳಿದ್ದಾಗ ನೋಡಿ, ಜೀವನದಲ್ಲಿ ಸ್ಥಿರತೆ ಹಾಗೂ ದ್ವಂದ್ವಗಳನ್ನ ನಿವಾರಿಸಿಕೊಳ್ಳಲಿಕ್ಕೆ ನೀಲರತ್ನವನ್ನ ಧರಿಸಬೇಕಾಗುತ್ತೆ. ನೀಲರತ್ನವನ್ನ ಧರಿಸ್ತಕ್ಕಂಥದ್ರಿಂದ ಆ ಇತರರು ನೀಡಿರ್ತಕ್ಕಂಥ ಉಡುಗೊರೆಯನ್ನ ಸ್ವೀಕರಿಸಬಾರದು. ಅದು ಮತ್ತೆ ಇತರರಿಗೆ, ಬೇರೆಯವರಿಗೆ ದಾನವನ್ನಾಗಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ಕೋಬೇಕು. ಪ್ರಾತಃ ಕಾಲದಲ್ಲಿ ಅರಳಿ ಮರಕ್ಕೆ ನೀರುಣಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಅರಳಿ ಮರ ಇತ್ತು ಅಂತಂದ್ರೆ ಅದಕ್ಕೆ ನೀರನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಜೊತೆಗೆ ಭಗವಂತನ ಪೂಜೆಯನ್ನ ಮಾಡ್ತಕ್ಕಂಥದ್ದು, ಶಿವನ ಆರಾಧನೆ ಮಾಡ್ತಕ್ಕಂಥದ್ದು, ನಿರ್ಜನ ಸ್ಥಳದಲ್ಲಿರ್ತಕ್ಕಂಥ ಅರಳಿ ಮರದ ಕೆಳಗಡೆ ಭೂಮಿಯಲ್ಲಿ ಆ ಕಾಡಿಗೆ, ಅಂದ್ರೆ ಅಂಜನ ಅಂತ ಹೇಳ್ತೀವಲ್ಲ ಕಾಡಿಗೆ, ಅದನ್ನ ಹುದುಗಿಸಿಡತಕ್ಕಂಥದ್ರಿಂದನೂ ಕೂಡ ನಿಮ್ಮ ಸಂಕಷ್ಟಗಳು, ನಿಮ್ಮ ಚಿಂತೆ, ನಿಮ್ಮ ಹತಾಶೆ, ನಿರಾಶೆಗಳು ನಿವಾರಣೆ ಆಗ್ತಕ್ಕಂಥದ್ದು. ಅಷ್ಟಮುಖಿ ಅಥವಾ ಆ ತ್ರಯೋದಶ ಮುಖ ರುದ್ರಾಕ್ಷಿಯನ್ನ ಧರಿಸ್ತಕ್ಕಂಥದ್ದು. ನೋಡಿ, ಅಷ್ಟಮುಖಿ ಅಥವಾ ತ್ರಯೋದಶ ತ್ರಯೋದಶಿ ಮುಖಿ ರುದ್ರಾಕ್ಷಿಯನ್ನ ಧರಿಸ್ತಕ್ಕಂಥದ್ರಿಂದ ಈ ಹತಾಶೆಗಳು, ನಿರಾಶೆಗಳು, ಸೋಲುಗಳು, ಚಿಂತೆಗಳು ನಿಮ್ಮಿಂದ ಮಾಯವಾಗುತ್ತೆ. ನಿಮಗೆ ಒಂದು ಕಾನ್ಫಿಡೆನ್ಸ್ ಅನ್ನುವಂಥದ್ದು ಬರುತ್ತೆ. ಗೆಲ್ಲುವಂತಹ ಒಂದು ಆತ್ಮಸ್ಥೈರ್ಯ ನಿಮಗೆ ಜೀವನದಲ್ಲಿ ಹೆಚ್ಚಿಗೆ ಆಗುವಂಥದ್ದು. ಇನ್ನು ಮುಂದಿನ ಕಾನ್ಸೆಪ್ಟ್ ಮುಂದಿನ ಕಾನ್ಸೆಪ್ಟ್ ಏನು ಅಂತಂದ್ರೆ ನೋಡಿ, ಬಂಧುಗಳಲ್ಲಿ ಕಿರಿಕಿರಿ. ಈ ಬಂಧು ಬಳಗದಲ್ಲಿ ನಿಭಾಯಿಸುವಂಥದ್ದು ತುಂಬಾ ಕಷ್ಟ ಅಂತಂದೆ. ನೋಡಿ, ಈ ಕುಂಭ ರಾಶಿಯ ಲಗ್ನದ ಅಥವಾ ರಾಶಿಯ ವ್ಯಕ್ತಿಗಳು ಬಂಧು ಬಾಂಧವರೊಡನೆ ಮಧುರ ಸಂಬಂಧವನ್ನ ಹೊಂದಬೇಕು. ಕದನ ಕಲಹಗಳು ದೂರ ಆಗಬೇಕು, ಪ್ರೀತಿ ವಾತ್ಸಲ್ಯಗಳು ಬರಬೇಕು, ಅಥವಾ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಹತಾಶೆ ನಿರಾಶೆ ಭಾವನೆಗಳು ದೂರವಾಗಬೇಕು, ಒಳ್ಳೆ ಸಂಬಂಧ ವೃದ್ಧಿ ಆಗಬೇಕು ಅಂತಂದ್ರೆ ನೋಡಿ, ನಿಮ್ಮ ಮನೆಯ ಬುನಾದಿಯಲ್ಲಿ ಜೇನುತುಪ್ಪ ತುಂಬಿರತಕ್ಕಂತ ಪಾತ್ರೆಯನ್ನ ಹುದುಗಿಸಿಡತಕ್ಕಂತ ಪ್ರಯತ್ನವನ್ನ ಮಾಡ್ಕೋಬೇಕು. ಜೊತೆಗೆ ಸಹೋದರ ಸಹೋದರಿಯರೊಡನೆ ಜೊತೆಯಾಗಿ ಹೋಗುವಂತಹ ಪ್ರಯತ್ನ, ಜೊತೆಯಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದು, ಆ ಸಹೋದರ ಸಹೋದರಿಯರ ಮಧ್ಯದಲ್ಲಿ ಇರ್ತಕ್ಕಂಥ ಗೊಂದಲಗಳನ್ನ ಸರಿದೂಗಿಸ್ಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಜೊತೆಗೆ ಬೆಳ್ಳಿ ಹಾಗೂ ತಾಮ್ರ ಲೋಹ ಮಿಶ್ರಿತ ಉಂಗುರವನ್ನ ಅನಾಮಿಕ ಬೆರಳಿಗೆ ಧರಿಸಬೇಕು. ನೋಡಿ, ಇದನ್ನ ಗಮನದಲ್ಲಿಟ್ಕೋಬೇಕು. ಬೆಳ್ಳಿ ಹಾಗೂ ತಾಮ್ರ ಲೋಹದಿಂದ ಮಿಶ್ರಿತವಾಗಿ ಮಾಡಿರತಕ್ಕಂಥ ಉಂಗುರವನ್ನ ಅನಾಮಿಕ ಬೆರಳಿಗೆ ಧರಿಸುವಂತ ಪ್ರಯತ್ನ ಮಾಡ್ತಕ್ಕಂಥದ್ರಿಂದ ಇಂಥ ಸಮಸ್ಯೆಗಳು ದೂರ ಆಗ್ತದೆ. ಹಠಮಾರಿತನ, ಕೆಲವೊಂದು ಸಂದರ್ಭದಲ್ಲಿ ದ್ವೇಷ ಅಸೂಯೆಗಳಿರ್ತವೆ, ಅದನ್ನು ಖಂಡಿತವಾಗ್ಲೂ ಬಿಟ್ಟು ಬಿಡಬೇಕು ಸಂಬಂಧಗಳು ವೃದ್ಧಿ ಆಗೋದಕ್ಕೆ. ಇನ್ನು ನವಮುಖಿ ರುದ್ರಾಕ್ಷಿಯನ್ನ ಧರಿಸ್ತಕ್ಕಂಥದ್ದು ಕುಂಭ ಲಗ್ನದವರಿಗೆ ಬಹಳಷ್ಟು ಅನುಕೂಲಕರವಾಗಿರತಕ್ಕಂಥ ಫಲಪ್ರಾಪ್ತಿ ಆಗುವಂಥದ್ದು. ಇಂತಹ ಒಳ್ಳೆ ಫಲಗಳು ಸಿಗಲಿ. ಆ, ಜೊತೆಗೆ ಒಂದು ಅದ್ಭುತವಾದಂತ ವಿಡಿಯೋ ಇದೆ, ಆ ವಿಡಿಯೋನ ನೋಡ್ಕೊಂಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜನ್ಮ ಜಾತಕ ಫಲ ಅಲ್ಲ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಆ, ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು. ಅನೇಕ ಸಮಸ್ಯೆಗಳಿಗೆ ಈ ಒಂದು ಜಾತಕದಲ್ಲಿ ಪರಿಹಾರ ಸಿಗುತ್ತೆ. ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಕೆಲಸ ಆಗ್ತಾ ಇಲ್ವಾ, ನೂರ ಎಂಟು ಜೀವನದಲ್ಲಿ ಸಮಸ್ಯೆಗಳಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಿ ಅಂತಂದ್ರೆ ಈ ಜನ್ಮ ಜಾತಕ ಫಲದಲ್ಲಿ ಪರಿಹಾರಗಳನ್ನ ಕಾಣಬಹುದು. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.